ವಿದ್ಯಾರ್ಥಿಗಳೇ, 8ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 12 ಅಪವರ್ತಿಸುವಿಕೆ ಅನ್ನೋ ಪಾಠದ ಅಭ್ಯಾಸ 12.2ರ ಪ್ರಶ್ನೆ 1ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಮೊದಲನೇ ಲೆಕ್ಕ ಕೆಳಗಿನ ಬೀಜೋಕ್ತಿಗಳನ್ನು ಅಪವರ್ತಿಸಿ ಅಂತ. ಅದರಲ್ಲಿ ಮೊದಲನೇ ಲೆಕ್ಕ a square plus 8a plus 16 ಅಂತ ಇದೆ. ಈಗ ನೋಡಿ, ಎರಡು ಸೂತ್ರಗಳು ಇಲ್ಲಿ ಬರ್ತವೆ. ಒಂದು ಎ ಸ್ಕ್ವೇರ್ ಪ್ಲಸ್ ಅಂತ ಏನಾರು ಇದ್ದರೆ ಅದು a square plus b square plus 2ab ಅಂತ. ಇನ್ನು ಮೈನಸ್ ಏನಾರು ಇದ್ದರೆ a square minus b square ಅಂತ. ಹಾಗಾಗಿ ಇಲ್ಲಿ ನಾವು ಇದನ್ನು ಹೇಗೆ ಬರ್ಕೋಬೋದು ಅಂತಂದರೆ ಆ ಸೂತ್ರದ ಪ್ರಕಾರ ಇರುತ್ತೆ. ಇದನ್ನು ಎ ಸ್ಕ್ವೇರ್ ಅಂತ ಬರ್ಕೊಂಡು, ಇದನ್ನು 8a ಅಂತ ಬರ್ಕೊಂಡು, ಇದನ್ನು 4 ಸ್ಕ್ವೇರ್ ಅಂತ ಬರ್ಕೋಬೋದು. ನೋಡಿ, 16ನ್ನು 4 ಸ್ಕ್ವೇರ್ ಅಂತ ಬರ್ಕೋಬೋದು. ಆಗ ನೋಡಿ, ಎ ಜಾಗದಲ್ಲಿ ಅಂದರೆ ಇದು a plus b whole square is equal to a square plus b square plus 2ab ರೂಪದಲ್ಲಿದೆ. ಎ is equal to ಇಲ್ಲಿ ಎ ಆಗಿದೆ, ಇಲ್ಲಿ a is equal to a ಆಗಿದೆ, ಬಿ is equal to 4 ಆಗಿದೆ. ಸೊ ಹಾಗಾಗಿ ಇದನ್ನು ಎ ಸ್ಕ್ವೇರ್ ಪ್ಲಸ್ 8a plus 16 ಅಂತಂದರೆ ನಾವೇನು ಮಾಡ್ಬೋದು, ಎ ಸ್ಕ್ವೇರ್ ಅಂದರೆ ಎ ಸ್ಕ್ವೇರ್, ಬಿ ಸ್ಕ್ವೇರ್ ಅಂತಂದರೆ 16 ಅಂತಿದೆ, ಹಂಗಾಗಿ 4 ಸ್ಕ್ವೇರ್, ಯಾಕಂದರೆ ಇಲ್ಲಿ ನೋಡಿ 4 ಅಂತ ಇದೆ, ಪ್ಲಸ್ 2 ಎ, ಎ ಅಂತಂದರೆ ಎ ಇಂಟು ಬಿ ಅಂದರೆ 4. ಸೊ ಹಾಗಾಗಿ ಇದನ್ನು ಹೇಗೆ ಬರಿಬೋದು, ಎ ಪ್ಲಸ್ ಬಿ ಅಂತ ಏನು ಬರಿತೀವಲ್ಲ, ಬಿ ಜಾಗದಲ್ಲಿ ಏನಿದೆ 4 ಇದೆ. ಸೊ ಹಾಗಾಗಿ ಎ ಪ್ಲಸ್ 4 ಹೋಲ್ ಸ್ಕ್ವೇರ್ ಅಂತ ಬರೆದ್ರೆ ಮುಗಿಯುತ್ತೆ. ಸೊ ಇದು ಇದರ ಉತ್ತರ ಆಗಿದೆ. ಇನ್ನು ಎರಡನೇ ಲೆಕ್ಕ ಪಿ ಸ್ಕ್ವೇರ್ ಮೈನಸ್ 10p plus 25 ಅಂತ. ಇದನ್ನು ಸಹ ಅಷ್ಟೇ ಹೆಂಗೆ ಬರ್ಕೋಬೋದು, ಪಿ ಸ್ಕ್ವೇರ್ ಮೈನಸ್ 10p plus 5 whole square ಅಂತ. ಇದು a minus b whole square is equal to a square plus b square minus 2ab ರೂಪದಲ್ಲಿದೆ. ಇಲ್ಲಿ ಎ is equal to ಏನಾಗಿದೆ, ಎ ಆಗಿದೆ. ಅಂದರೆ ಎ is equal to ಏನಿದೆ ಇಲ್ಲಿ, ಪಿ ಇದೆ. ನೋಡಿ, ಎ ಜಾಗದಲ್ಲಿ ಪಿ ಇದೆ, ಎ ಜಾಗದಲ್ಲಿ ಪಿ ಇದೆ, ಬಿ ಜಾಗದಲ್ಲಿ ಏನಿದೆ ಅಂತಂದರೆ 5 ಇದೆ. ಸೊ ಹಾಗಾಗಿ ನಾವು ಇದನ್ನು ಪಿ ಸ್ಕ್ವೇರ್ ಮೈನಸ್ 10p plus 5 whole square ಅಂತಂದರೆ ನಾವು ಹೇಗೆ ಬರ್ಕೋಬೋದು, ಎ ಸ್ಕ್ವೇರ್ ಅಂದರೆ p square plus b square ಅಂದರೆ 5 ಸ್ಕ್ವೇರ್ ಮೈನಸ್ 2 ಎ, ಎ ಜಾಗದಲ್ಲಿ ಪಿ ಇದೆ, ಬಿ ಜಾಗದಲ್ಲಿ 5 ಇದೆ. ಸೊ ನೋಡಿ, ಐದೆರಡಲೆ 10, ಇಲ್ಲಿದೆ ನೋಡಿ 10p, 10p ನೋಡಿ, ಐದೆರಡಲೆ 10 ಪಿನೇ ಆಗುತ್ತೆ. ಸೊ there for ಇದನ್ನು ಹೆಂಗೆ ಬರಿಬೋದು, ಪಿ ಮೈನಸ್ 5 ಹೋಲ್ ಸ್ಕ್ವೇರ್ ಅಂತ ಬರೆದ್ರೆ ಈ ಲೆಕ್ಕ ಮುಗಿಯುತ್ತೆ.
ನೆಕ್ಸ್ಟ್ ಅದೇ ರೀತಿ ಮೂರನೇ ಲೆಕ್ಕ, ಇದನ್ನು ಸಹ ನೋಡಿ ಹೇಗೆ ಬರ್ಕೋಬೋದು ಅಂದರೆ 5m whole square, ಸ್ಕ್ವೇರೇ ಬರೋ ಹಾಗೆ ಕೊಟ್ಟಿರ್ತಾರೆ ಇದನ್ನು. ಇದು 30m plus ಇದನ್ನು 9ನ್ನು ಹೆಂಗೆ ಬರ್ಕೋಬೋದು, 3 ಸ್ಕ್ವೇರ್ ಅಂತ ಬರ್ಕೋಬೋದು. ಸೊ ಇದು ಯಾವ ರೂಪದಲ್ಲಿದೆ? ಇದು a plus b whole square is equal to a square plus b square plus 2ab ರೂಪದಲ್ಲಿದೆ. ಇಲ್ಲಿ ಎ ಜಾಗದಲ್ಲಿ ಏನಿದೆ? ಎ ಜಾಗದಲ್ಲಿ 5m ಇದೆ, ಬಿ ಜಾಗದಲ್ಲಿ 3 ಇದೆ. ಸೊ ಹಾಗಾಗಿ ಈಗ ನಾವು ಇದನ್ನು ಹೇಗೆ ಬರೀಬೋದು? 25m square 30m plus 9 is equal to a square ಅಂದರೆ 5m whole square plus b square ಅಂದರೆ 3 ಸ್ಕ್ವೇರ್ ಪ್ಲಸ್ 2a, A ಅಂದರೆ 5m, B ಅಂದರೆ 3. ಸೊ ಅಲ್ಲಿಗೆ ನೋಡಿ ಐದೆರಡಲೆ 10, ಹತ್ತು ಮೂರಲೆ 30 ಎಮ್ ಆಗುತ್ತೆ. ಸೊ ಹಾಗಾಗಿ ಇದನ್ನು 5m a plus b whole square ಅಂತ ಬರ್ಕೋಬೋದು. ಸೊ ಇದು ಇದರ APAVARTISUVIKE ಆಗತ್ತೆ. ಅದೇ ರೀತಿ ಈಗ ನಾಲ್ಕನೇ ಲೆಕ್ಕ, ಈ 49 ವೈ ಸ್ಕ್ವೇರ್ ಅಂತ ಇದೆ. ಇದನ್ನು ಹೇಗೆ ಬರ್ಕೋಬೋದು? ಯಾವುದಿದ್ರು 49ರ ವರ್ಗಮೂಲ ಏನು? 7. ಸೊ ಹಾಗಾಗಿ ಇದನ್ನು 7 ವೈ ಸ್ಕ್ವೇರ್ ಅಂತ ಬರ್ಕೋಬೋದು. ನೆಕ್ಸ್ಟ್ ಇದನ್ನು ನೀವು ಕನ್ಫ್ಯೂಸ್ ಮಾಡ್ಕೊಬಿಡಿ, ಇದು ಹಾಗೆ ಇರಲಿ. ನೆಕ್ಸ್ಟ್ ಇದು 36ನ್ನು 6z whole square ಅಂತ ಬರ್ಕೋಬೋದು. ಸೊ ಇದು ಸಹ ಯಾವ ರೂಪದಲ್ಲಿದೆ? A plus b whole square is equal to a square plus b square plus 2ab ರೂಪದಲ್ಲಿದೆ. So ಇಲ್ಲಿ a is equal to a ಜಾಗದಲ್ಲಿ ಏನಿದೆ? 7y ಇದೆ, ಬಿ ಜಾಗದಲ್ಲಿ ಏನಿದೆ? 6z ಇದೆ. ಸೊ ಹಾಗಾಗಿ 49 y square plus 84 yz plus 36 z square is equal to a square, a square ಅಂದರೆ 7y whole square plus b square ಅಂದರೆ 6z whole square plus 2 a, A ಅಂದರೆ 7y, B ಅಂದರೆ 6z. So ಅಲ್ಲಿಗೆ ನೋಡಿ ಆರು ಏಳೆ 42, 42 ಎರಡಲೆ 84 ಬರುತ್ತೆ. ಸೊ ಹಾಗಾಗಿ ಎ ಅಂದರೆ 7y plus B ಅಂದರೆ 6z whole square ಆಗುತ್ತೆ. ಇದು ಇದರ ಅಪವರ್ತನ ಆಗತ್ತೆ. ಇನ್ನು ನಾಲ್ಕನೇ ಲೆಕ್ಕ, ಈಗ ಇದನ್ನು ಹೇಗೆ ಬರ್ಕೋಬೋದು ಅಂತಂದರೆ 2x whole square ಅಂತ ಬರ್ಕೋಬೋದು. ಇದನ್ನು 8x ಹಾಗೆ ಇರಲಿ, ಇದು ಪ್ಲಸ್ 2 ಹೋಲ್ ಸ್ಕ್ವೇರ್ ಅಂತ 2 ಸ್ಕ್ವೇರ್ ಅಂತ ಬರ್ಕೋಬೋದು. ಸೊ ಇದು a minus b whole square is equal to a square plus b square minus 2ab ರೂಪದಲ್ಲಿದೆ.
ಇಲ್ಲಿ ಎ ಏನಿದೆ, ಇಲ್ಲಿ ಎ ಜಾಗದಲ್ಲಿ ಏನಿದೆ 2x ಇದೆ, ಬಿ ಜಾಗದಲ್ಲಿ ಏನಿದೆ 2 ಇದೆ. ಸೊ 4x whole square minus 8x plus 4 is equal to a square. A square ಅಂತಂದರೆ 2x whole square plus b square ಅಂದರೆ 2 ಸ್ಕ್ವೇರ್ ಮೈನಸ್ 2 ಎ, ಎ ಅಂತಂದರೆ ಎ ಜಾಗದಲ್ಲಿ 2x ಇದೆ ಇಂಟು ಬಿ, ಬಿ ಜಾಗದಲ್ಲಿ 2 ಇದೆ. ಸೊ ಅಲ್ಲಿಗೆ 2 2 4, 4 2 8 ಆಗುತ್ತೆ. ಸೊ ಅಲ್ಲಿಗೆ ಮೈನಸ್ 8x ಆಗುತ್ತೆ. ಸೊ ಹಾಗಾಗಿ ಇದನ್ನು ಎ ಮೈನಸ್ ಬಿ, ಬಿ ಅಂದರೆ ಬಿ ಜಾಗದಲ್ಲಿ 2 ಇದೆ, ಸೊ ಹೋಲ್ ಸ್ಕ್ವೇರ್ ಆಗುತ್ತೆ. ಸೊ ಇದು ಇದರ ಉತ್ತರ. ಇನ್ನು ಆರನೇ ಲೆಕ್ಕ ನೋಡೋಣ. 121 ಅಂತಂದರೆ ಯಾವ್ದರ ಒಂದು ಸ್ಕ್ವೇರ್ ಬರುತ್ತೆ ಅದು ಅಂತಂದರೆ 11 ಸ್ಕ್ವೇರ್ ಬರುತ್ತೆ. ಹಾಗಾಗಿ 11 ಬಿ ಹೋಲ್ ಸ್ಕ್ವೇರ್ ಅಂತ ಬರ್ಕೋಬೋದು ಇದನ್ನು. ನೆಕ್ಸ್ಟ್ 88 BC plus 16 ಅಂತಂದರೆ 4 ಸಿ ಹೋಲ್ ಸ್ಕ್ವೇರ್ ಅಂತ ಇದನ್ನು ಬರ್ಕೋಬೋದು. ಸೊ ಇದು ಯಾವ ರೂಪದಲ್ಲಿದೆ? A minus b whole square is equal to a square plus b square minus 2ab ರೂಪದಲ್ಲಿದೆ. So ಇಲ್ಲಿ ಎ ಜಾಗದಲ್ಲಿ ಏನಿದೆ, ಎ ಜಾಗದಲ್ಲಿ 11 ಬಿ ಇದೆ, ಬಿ ಜಾಗದಲ್ಲಿ ಏನಿದೆ 4 ಸಿ ಇದೆ ನೋಡಿ, 4 ಸಿ. ಸೊ ಹಾಗಾಗಿ ಈಗ 121 ಬಿ ಸ್ಕ್ವೇರ್ ಮೈನಸ್ 88 BC plus 16 c square is equal to a square. A square ಅಂತಂದರೆ 11 b whole square plus b square, b square ಅಂದರೆ 4 ಸಿ ಹೋಲ್ ಸ್ಕ್ವೇರ್ ಮೈನಸ್ 2 ಎ, ಎ ಜಾಗದಲ್ಲಿ 11 ಬಿ ಇದೆ ಇಂಟು ಬಿ, ಬಿ ಜಾಗದಲ್ಲಿ 4 ಸಿ ಇದೆ. ಅಲ್ಲಿಗೆ ನೋಡಿರಿ 11 2 22, 22 4 88 BC ಆಗತ್ತೆ. ಸೊ ಹಾಗಾಗಿ ಇದನ್ನು ಎ ಅಂದರೆ 11 ಬಿ ಮೈನಸ್ ಬಿ, ಬಿ ಅಂದರೆ 4 ಸಿ ಹೋಲ್ ಸ್ಕ್ವೇರ್ ಇದರ ಉತ್ತರ ಆಗತ್ತೆ. 11 ಬಿ ಮೈನಸ್ 4 ಸಿ ಹೋಲ್ ಸ್ಕ್ವೇರ್ ಇದರ ಉತ್ತರ. ಇನ್ನು ಏಳನೇ ಲೆಕ್ಕ, L plus M whole square minus 4 LMN ಸುಳಿವು L plus M whole square ಇದನ್ನು ಮೊದಲು ವಿಸ್ತರಿಸಿ ಅಂತ ಕೊಟ್ಟಿದ್ದಾರೆ. ಇದನ್ನು ಮೊದಲು ವಿಸ್ತರಿಸೋಣ. ಸೊ ಇದು ಯಾವ ಸೂತ್ರದ ಪ್ರಕಾರ ಬರುತ್ತೆ? A plus b whole square ಸೂತ್ರದ ಪ್ರಕಾರ ಬರುತ್ತೆ. ಅದು a square plus b square plus 2ab. ಇಲ್ಲಿ ಎ ಜಾಗದಲ್ಲಿ ಏನಿದೆ, ಎ ಜಾಗದಲ್ಲಿ ಎಲ್ ಇದೆ, ಬಿ ಜಾಗದಲ್ಲಿ ಎಮ್ ಇದೆ. ಸೊ ಹಾಗಾಗಿ ಅದ್ರ ಪ್ರಕಾರ ವಿಸ್ತರಿಸ್ತಾ ಹೋದರೆ ಎ ಸ್ಕ್ವೇರ್ ಅಂದರೆ L square plus b square ಅಂದರೆ ಎಮ್ ಸ್ಕ್ವೇರ್ ಪ್ಲಸ್ 2 ಎ, ಎ ಅಂದರೆ ಎಲ್ ಇಂಟು ಬಿ ಅಂದರೆ ಎಮ್ ಮೈನಸ್ 4 LMN. ಈಗ ಇದನ್ನು ನೋಡಿ, L square plus M square plus 2 LM minus 4 LMN. ಈಗ ನೋಡಿರಿ, 4ರಲ್ಲಿ 2 ಕಳೆದ್ರೆ ಎಲ್ ಸ್ಕ್ವೇರ್ Plus M square, ನಾಲ್ಕರಲ್ಲಿ ಎರಡು ಹೋದರೆ ಎರಡು, ಎಂಥ ಎರಡು? ಮೈನಸ್ ಎರಡು. ಕಾರಣ ದೊಡ್ಡ ಸಂಖ್ಯೆ ನಾಲ್ಕು, ನಾಲ್ಕರ ಪಕ್ಕ ಮೈನಸ್ ಇದೆ, ನಾಲ್ಕು ಎಲ್ ಎಮ್ ಆಗುತ್ತೆ. ಇದು ಯಾವ ರೂಪಕ್ಕೆ ಬಂತ ಹೇಳ್ರಿ? ಇದು ಮತ್ತೆ A minus B ನೋಡಿ, A minus B whole square is equal to A square plus B square minus ಎರಡು ಎ ಬಿ ರೂಪಕ್ಕೆ ಬಂದ್ಬಿಡ್ತು. ಎ ಜಾಗದಲ್ಲಿ ಎಲ್ ಇದೆ, ಬಿ ಜಾಗದಲ್ಲಿ ಎಮ್ ಇದೆ. ಸೊ ಹಾಗಾಗಿ ಏನು final answer? L plus M whole square minus ನಾಲ್ಕು L M is equal to L square plus M square minus ಎರಡು ಎಮ್ ಎಲ್. ಸೊ ಇದನ್ನು ಯಾವ ರೂಪದಲ್ಲಿದೆ? ಎ ಮೈನಸ್ ಬಿ, ಎ ಅಂದರೆ ಎಲ್, ಬಿ ಅಂದರೆ ಎಮ್, ಹೌದಾ? ಮೈನಸ್ ಎಮ್. ಹಾಗಾಗಿ L minus M whole square ಇದರ ಉತ್ತರ. L minus M whole square ಇದರ ಉತ್ತರ ಆಗಿದೆ. ಇನ್ನು ಎಂಟನೇ ಲೆಕ್ಕ, ಎ ಘಾತ ನಾಲ್ಕು ಪ್ಲಸ್ ಎರಡು A square B square plus B ಘಾತ ನಾಲ್ಕು ಅಂತ ಇದೆ. ಇದನ್ನು ಅಷ್ಟೇ ಸ್ಕ್ವಯರ್ ರೂಪದಲ್ಲಿ ಬರ್ಕೋಬೋದು. ಹೇಗೆ ನೋಡಿ, ಎ ಸ್ಕ್ವಯರ್ ಅದರ ಘಾತ ಸ್ಕ್ವಯರ್ ಅಂತ ಬರ್ಕೋಬೋದು, ಇದು ಹಾಗೆ ಇರಲಿ. ನಂತರ ಬಿ ಘಾತ ನಾಲ್ಕನ್ನು ಬಿ ಸ್ಕ್ವಯರ್ ಅದರ ಘಾತ ಎರಡು ಅಂತ ಹಿಂಗೆ ಬರ್ಕೋಬೋದು. ಸೊ ಹಾಗಾಗಿ ಇದು ಏನಿದೆ, ಇದು A plus B whole square is equal to A square plus B square plus ಎರಡು ಎ ಬಿ ರೂಪದಲ್ಲಿದೆ. ಸೊ ಇಲ್ಲಿ ಎ ಜಾಗದಲ್ಲಿ ಏನಿದೆ, A is equal to A ಜಾಗದಲ್ಲಿ ಏನಿದೆ ನೋಡಿ, ಎ ಜಾಗದಲ್ಲಿ ಎ ಸ್ಕ್ವೇರ್ ಇದೆ. ಕಾರಣ ನೋಡಿ, ಎ ಇದರೊಳಗೆ ಇರ್ತಕ್ಕಂಥದ್ದು, ಎ ಜಾಗದಲ್ಲಿ ಎ ಸ್ಕ್ವೇರ್ ಇದೆ, ಇನ್ನು ಬಿ ಜಾಗದಲ್ಲಿ ಬಿ ಸ್ಕ್ವೇರ್ ಇದೆ. ಸೊ ಹಾಗಾಗಿ ನಾವು ಏನು ಬರಿಬೋದು? ಎ ಘಾತ ನಾಲ್ಕು ಪ್ಲಸ್ ಎರಡು A square B square plus B ಘಾತ ನಾಲ್ಕು is equal to A ಘಾತ, ಇದನ್ನು ಇನ್ನೊಂದು ಸರಿ ಬರ್ಕೊಳ್ತೀನಿ ನೋಡಿ, ಎರಡು A square B square plus B whole square. So ಇದನ್ನು ಎ ಸ್ಕ್ವಯರ್, ಎ ಸ್ಕ್ವಯರ್ ಅಂದರೆ ಎ ಅಂದರೆ ಎ ಘಾತ ಎರಡು ಪ್ಲಸ್ ಬಿ ಅಂದರೆ ಬಿ ಸ್ಕ್ವಯರ್. ಸೊ ಇದರ ಘಾತ ಸ್ಕ್ವಯರ್. ಸೊ ಇದರ ಉತ್ತರ ಆಗುತ್ತೆ A square plus B square whole to the power of ಅಂದರೆ ಸ್ಕ್ವಯರ್, ಇದರ ಉತ್ತರ ಆಗುತ್ತೆ ಇಷ್ಟು.